ಉಪಮುಖ್ಯಮಂತ್ರಿಗಳೇ, ದಯವಿಟ್ಟು ನೀವು ಬಹುಶಃ ಒಂದು ನಲವತ್ತು ವರ್ಷದಿಂದ ರಾಜಕಾರಣ ಮಾಡ್ಕೊಂಡ್ ಬರ್ತಾ ಇದೀರಿ ಅಂತಕ್ಕಂಥದ್ದು ನಾವೆಲ್ಲ ಅನ್ಕೊಂಡಿದ್ದೇವೆ. ನೀವು ಬಹಳ ಅನುಭವಿಗಳು. ಆದ್ರೆ ಮಾತನಾಡೋದಕ್ಕಿಂತ ಮುಂಚಿತವಾಗಿ ವಿಚಾರವನ್ನ ತಿಳ್ಕೊಂಡು ಸಂಪೂರ್ಣವಾಗಿ ಅದನ್ನ ಸಂಗ್ರಹಣೆ ಮಾಡ್ಕೊಂಡು ನಾನು ಏನ್ ಮಾತನಾಡಕ್ ಹೋಗ್ತಾ ಇದ್ದೇನೆ, ಯಾಕೆಂದ್ರೆ ನಿಮ್ಗಲ್ಲ, ನಿಮ್ಮ ಸ್ಥಾನಕ್ಕಿರ್ತಕ್ಕಂಥ ಶಕ್ತಿ ಅದು. ಸುಮ್ನೆ ಬಂದು ಮಾಧ್ಯಮದ ಮುಂದೆ ಅವನು ಯಾರೋ ಪಕ್ಕದಲ್ಲಿ ನಿಂತ್ಕೊಂಡು ಕಿವಿ ಊದ್ತಾನೆ. ಅನಿತಾ ಕುಮಾರಸ್ವಾಮಿ ಅವರು ಅದೆಂತದ್ದು ಭೂ ಪರಿಹಾರಕ್ಕೆ ಅರ್ಜಿ ಹಾಕ್ಬಿಟ್ಟವ್ರಂತೆ. ಯಾವನೇ ಅರ್ಜಿ ಹಾಕ್ತವನ್ ಭೂ ಪರಿಹಾರಕ್ಕೆ? ನಾನು ಅವತ್ತು ಹೇಳಿದ್ದೇನೆ, ಇಲ್ಲಿ ಕೂತಾರೆ ನಮ್ ಜವರಣ್ಣ, ಯಶವಂತಪುರದ ಸಭೆಯಲ್ಲಿ ಹೇಳಿದ್ದೇನೆ, ಸವಾಲನ್ನ ಹಾಕಿದ್ದೇನೆ. ಉಪಮುಖ್ಯಮಂತ್ರಿಗಳು ಏನಾದ್ರೂ ನಾವು ಪರಿಹಾರ ಕೋರಿ ಏನಾದ್ರೂ ಅರ್ಜಿ ಹಾಕಿರ್ತಕ್ಕಂಥದ್ದು ಏನಾದ್ರೂ ಸಾಬೀತ್ ಮಾಡಿದ್ರೆ ಇವತ್ತಿಂದ ನಾನು ಯಾವತ್ತೂ ಇಲ್ಲಿ ಮಖ ತೋರಿಸ್ಲಿಕ್ಕಿಲ್ಲ ಈ ಭಾಗದಲ್ಲಿ, ಬಿಟ್ಟು ಹೊಂಟೋಗ್ಬಿಟ್ಟಿದೆ. ಅದು ಪಾಪ ಯಾರು ಅವನವನಲ್ಲ, ಯಾರೋ ಮಹಾನ್ ಭಾವ ಇಲ್ಲಿ ನಮ್ಮ ಮಂಜಣ್ಣ ಹೇಳಿದ್ರಲ್ಲ ಹೆಸರನ್ನ, ಅವನ್ ಕಿವಿ ಊದ್ತಾನೆ. ಪಾಪ ಗೊತ್ತಿಲ್ಲ ಈ ಅಪ್ಪನಿಗೆ. ಈ ಅಪ್ಪನಿಗೆ ಇಲ್ಲಿ ನಾನ್ ನೋಡಿದಾಗಿಂದ ಇಲ್ಲೊಂದ್ ಚೀಟಿ ಇರ್ತದೆ, ಚೀಟಿ ತೆಗೆ ಪೆನ್ ಕೊಡಿ ಅಂದ್ರು. ನೀವು ಪಾಪ ರಾಜ್ಯದ ಜನ ಪೆನ್ ಕೊಟ್ಬಿಟ್ಟಿದ್ದೀರಿ, ಜಿಲ್ಲೆ ಜನ ನಾಲ್ಕು ಕ್ಷೇತ್ರಗಳಲ್ಲಿ ಗೆಲ್ಸಿ ಹತ್ತಾರು ಪೆನ್ಗಳು ಕೊಟ್ಬಿಟ್ಟಿದ್ದೀರಿ. ಪೆನ್ ಕೊಟ್ಟವ ಆಸಾಮಿ ಏನ್ ಮಾಡ್ಬೇಕು? ಜನರ ಕೆಲಸ ಮಾಡ್ಕೋಬೇಕಾ, ಸ್ವಂತ ಕೆಲಸ ಮಾಡ್ಬೇಕಾ? ಏನ್ ಮಾಡ್ತಾವ್ರೆ ಉಪಮುಖ್ಯಮಂತ್ರಿಗಳು? ಹೌದಪ್ಪ, ರಾಮನಗರ ಜಿಲ್ಲೆ ಜನ ನೀ ಇಷ್ಟೆಲ್ಲ ಬೆಳೆಸೋರಲ್ಲಣ್ಣ, ನೀನ್ ಯಾಕಣ್ಣ ಹೋಗ್ಬಿಟ್ಟು ಬೆಂಗಳೂರು ಉಸ್ತುವಾರಿ ಮಂತ್ರಿ ಆಗಿದ್ಯಾ? ರಾಮನಗರ ಜಿಲ್ಲೆನಲ್ಲಿ ಯಾಕೆ ಉಸ್ತುವಾರಿ ತಗೊಳ್ಳಿಲ್ಲ ನೀನು? ಯಾಕಣ್ಣ? ಯಾಕಿಲ್ಲ ಏನ್ ಇಲ್ವೋ ಒಳಗಡೆ ಏನು ಅಳ್ಳಾಡಕ್ಕಿಲ್ವೋ ಡಬ್ಬ? ಅದಕ್ಕೆ ಬೆಂಗಳೂರಿಗೆ ಹೋಗಿದ್ಯಣ್ಣ ಅಳ್ಳಾಡ್ಸಕ್ಕೆ? ಪಾಪ ಕೇಳ್ತಾರೆ ಮೊನ್ನೆ ಕುಂಡಿ ಮುಚ್ಚ ಕತೆ ಬರ್ತೀನಿ ಅಲ್ಲಿಗೆ, ಅಲ್ಲಿಗೆ ಹೋಯ್ತಾ ಇದ್ದೆ. ಬೆಂಗಳೂರು ಗುಂಡಿದೇ ಇವತ್ತು ಇಡೀ ರಾಷ್ಟ್ರ ಮಟ್ಟದ ಚರ್ಚೆ, ವಿಶ್ವದಲ್ಲಿ ಎಲ್ಲೆಡೆ ಬೆಂಗಳೂರು ಗುಂಡಿದೇ ಚರ್ಚೆ. ಹೇಳ್ತಾರೆ ಪಾಪ ಕುಮಾರಸ್ವಾಮಿ ಅವರೇ ಕೇಂದ್ರಕ್ಕೆ ಹೋಗ್ಬಿಟ್ಟಿದ್ದೀರಿ, ಪ್ರಧಾನಮಂತ್ರಿಗಳಿಗೆ ಹೇಳಿ ದುಡ್ಡು ಕೊಡಿಸಿ ಅಂತಾರೆ. ಅಯ್ಯೋ ನಿಮ್ ಯೋಗ್ಯತೆಗೆ ಉಪಮುಖ್ಯಮಂತ್ರಿಗಳೇ, ನೀವು ಗುಂಡಿ ಮುಚ್ಚಕ್ ದುಡ್ಡಿಲ್ಲ ಅಂತ ಹೇಳಿದ್ರೆ ಹೇಳ್ರಿ, ಅದು ಕೊಡಿಸುವ. ಇನ್ ನೀವು ಈ ಟೌನ್ಶಿಪ್ ಅಲ್ಲಿ ಏನ್ ಮಾಡ್ತೀರಿ, ಯಾವ ಇಂಟಿಗ್ರೇಷನ್ ಮಾಡ್ತೀರಿ, ಯಾವ ಎ ಸಿಟಿ ಕಟ್ತೀರಿ, ಯಾವ ಚಂದ್ರಲೋಕ ತೋರಿಸ್ತಾ ಇದೀರಿ ಸ್ವಾಮಿ ನಮ್ ರೈತರಿಗೆ?
ಪ್ರತಿದಿನ ಹೋಗೋದು ಜಾಯಿಂಟ್ ಸರ್ವೆ ಎಷ್ಟು ದಿನದಿಂದ ನಡೀತಾ ಇತ್ತಣ್ಣ? ಅಲ್ಲಿ ಪಾಪ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರ್ ಹಾಕ್ತದೆ. ಹೆಣ್ಣು ಮಗಳು ಬರ್ತಾ ಇದ್ದಂಗೆ ಹೇಳ್ತದೆ, ನನಗೆ ನಿನ್ನೆ ವಿಷಯ ಬಂತು, ಇವತ್ತು ಬೆಳಗ್ಗೆ ಮಂಜಣ್ಣಂಗೂ ಕೇಳಿದೆ, ಮಂಜಣ್ಣನು ಹೇಳಿದ್ರು, ಹೆಣ್ಣು ಮಗಳ ಜೊತೆ ಮಾತನಾಡಿದ್ದೆ. ಒಂದ್ ಕಡೆ ಮೊದಲು ಕನ್ವಿನ್ಸಿಂಗು, ಇಲ್ಲ ಇವ್ರು ಯಾಕೋ ಬಗ್ತಾ ಇಲ್ಲ ಅಂದ್ರೆ ಮತ್ತೆ ನಿನಗೆ ಹಂಗಾಗ್ಬಿಡ್ತದೆ, ನಿನಗೆ ಹಿಂಗ್ ಮಾಡ್ಬಿಡ್ತೀನಿ ಅಂತ ದಬ್ಬಾಳಿಕೆ ದೌರ್ಜನ್ಯ ಎದುರಿಸೋದು ಬೆದರಿಕೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.